ಚಿಕ್ಕಬಳ್ಳಾಪುರದಲ್ಲಿ ಆರ್ ಟಿ ಒ ಅಧಿಕಾರಿಗಳು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಐಷಾರಾಮಿ ಖಾಸಗಿ ಬಸ್ಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ ಆರ್ ಟಿ ಒ ಅಧಿಕಾರಿಗಳು. ಚಿಕ್ಕಬಳ್ಳಾಪುರದಲ್ಲಿ ಆರ್ ಟಿ ಒ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ದಾರೆ ಖಾಸಗಿ ಬಸ್ಗಳಿಗೆ. ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಪರ್ಮಿಟ್ ಇಲ್ಲದೆ, ತೆರಿಗೆ ಕಟ್ಟದೇ ಇರುವಂತಹ ಕೆಲ ಬಸ್ಗಳನ್ನು ಸೀಸ್ ಮಾಡಿದ್ದಾರೆ. ಚದಲ್ಪುರ ಗೇಟ್ನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಒಂದು ಕಾರ್ಯಾಚರಣೆ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರದ ಹೊರವಲಯ ಚದಲ್ಪುರ ಗೇಟ್, ರಾಷ್ಟ್ರೀಯ ಹೆದ್ದಾರಿ, ಹೈದರಾಬಾದ್ ರಸ್ತೆ, ಹೈದರಾಬಾದ್ ಸೇರಿ ವಿವಿಧ ಕಡೆಯಿಂದ ಬರ್ತಾ ಇದ್ದಂತಹ ಬಸ್ಗಳು, ರಾಜ್ಯದ ಕಡೆ ಅನೇಕ ಬಸ್ಗಳು ಬರ್ತಾ ಇರ್ತವೆ. ಯಾಕೆಂದರೆ ಕಳೆದ ಕೆಲ ದಿನಗಳ ಹಿಂದಷ್ಟೇ ಬಸ್ ದುರಂತ ನಡೆದಂಥದ್ದನ್ನು ಸ್ಮರಿಸ್ಕೊಳ್ಬಹುದು. ಇದೇ ಹೆದ್ದಾರಿನಲ್ಲಿ ಪ್ರಯಾಣಿಕರಿಗೆ ಸಮಸ್ಯೆ ಆಗದಂತೆ ಬದಲಿ ಬಸ್ಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಯಾವಾಗ ಸೀಸ್ ಮಾಡ್ತಾರಲ್ಲ, ಹತ್ತಕ್ಕೂ ಹೆಚ್ಚು ವೋಲ್ವೋ ಎ ಸಿ ಸ್ಲೀಪರ್ ಬಸ್ಗಳ ಜಪ್ತಿ ಮಾಡಿದ್ದಾರೆ. ಪ್ರಯಾಣಿಕರಿಗೆ ಬೇರೆ ವ್ಯವಸ್ಥೆ ಮಾಡಿದ್ದಾರೆ. ನೋಡ್ತಾ ಇದ್ರಿ ಯಾವ್ಯಾವ ಬಸ್ಗಳನ್ನು ಸೀಸ್ ಮಾಡಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ ಅಂತ. ಸೊ ಹಲವು ಅಧಿಕಾರಿಗಳು ಅವರ ನೇತೃತ್ವದಲ್ಲಿ ಈ ಒಂದು ಪರಿಶೀಲನೆಯನ್ನು ಮಾಡಿದ್ದಾರೆ.